ನಗರ ಪಾಲಿಕೆಗೆ ಪ್ರಭಾರಿ ಬೇಡ, ಖಾಯಂ ಪೌರಾಯುಕ್ತರು ಬೇಕು ಅಂತ ಹೇಳಿ ಮನವಿ ಕೊಡುವಂತಹ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ನಿಜಕ್ಕೂ ಕೂಡ ಈ ಕಾರ್ಯಕ್ರಮವನ್ನು ಮಾಡ್ತಾ ಇರುವಂಥದ್ದು ಸಿರ್ಸಿಯ ಜನರ ದೌರ್ಭಾಗ್ಯ ಅಂತ ಹೇಳಿ ಇಚ್ಛೆ ಪಡ್ತೇನೆ. ಈ ನಮ್ಮ ಸಿರ್ಸಿ ತಾಲೂಕು ದಾಸನಕೊಪ್ಪದಿಂದ ಜಡ್ಡಿಗದ್ದೆವರೆಗೂ, ಬನವಾಸಿಯಿಂದ ರಾಗಿ ಹೊಸಳ್ಳಿವರೆಗೂ ಕೂಡ ವಿಶಾಲವಾದಂತಹ ತಾಲೂಕಾಗಿದೆ. ಈ ತಾಲೂಕಲ್ಲಿ ನಿಭಾಯಿಸಬೇಕು ಅಂತಂದ್ರೆ ಸರಿಯಾದಂತಹ ಒಬ್ಬ ತಹಸೀಲ್ದಾರ್ ಇರಲೇಬೇಕು. ಕಳೆದ 2 ತಿಂಗಳಿಂದ ಇಲ್ಲಿ ಸಿರ್ಸಿಯಲ್ಲಿ ತಹಸೀಲ್ದಾರ್ ಇಲ್ಲ. ನಿಜಕ್ಕೂ ಕೂಡ ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ನಿಮ್ಮ ಹತ್ರ ಒಂದು ತಹಸೀಲ್ದಾರ್ ಕೊಡ್ಲಿಕ್ಕೆ ಆಗೋದಿಲ್ವಾ? ಮೊದಲು ದಾಂಡೇಲಿ ಒಬ್ರಿಗೆ ಇನ್ಚಾರ್ಜ್ ಕೊಟ್ರಿ, ಈಗ ಮುಂಡಗೋಡವ್ರು ಒಬ್ರಿಗೆ ಕೊಟ್ರಿ ಇನ್ಚಾರ್ಜು. ವಾರಕ್ಕೆ ಒಂದ್ ದಿವಸ 2 ದಿವಸ ಬರ್ತಾರೆ, ಇಲ್ಲಿ ಕೇಳಿದ್ರೆ ಅಲ್ಲಿ ಅಂತ ಹೇಳ್ತಾರೆ, ಅಲ್ಲಿ ಕೇಳಿದ್ರೆ ಇಲ್ಲಿ ಅಂತ ಹೇಳ್ತಾರೆ, ಎಲ್ಲಿದ್ದಾರೆ ಅಂತ ಯಾರಿಗೂ ಗೊತ್ತಾಗಲ್ಲ. ಎಷ್ಟೊಂದು ನೂರಾರು ಫೈಲ್ಗಳು ಟೇಬಲ್ ಮೇಲೆ ಬಿದ್ದಿದೆ. ಹಾಗೆ ಅದು ಒಂದು ವಿಭಾಗ ಆದ್ರೆ ತಾವು ಅರ್ಥ ಮಾಡ್ಕೊಳ್ಬೇಕು, ತಹಸೀಲ್ದಾರ್ ಅಂತಂದ್ರೆ ಅವ್ರು ಯಾರೋ ಸೆಕ್ಯೂರಿಟಿ ಗಾರ್ಡ್ ಅಲ್ಲ, ಇಡೀ ತಾಲೂಕಿಗೆ ಅವರು ದಂಡಾಧಿಕಾರಿಗಳು. ಎಲ್ಲ ಇಲಾಖೆಯು ಕೂಡ ತಹಸೀಲ್ದಾರ್ ಅವರ ಅಂಡರ್ ಬರುತ್ತೆ. ಈಗ ನೀವು ಪ್ರಭಾರಿ ಅಂತ ಕೊಟ್ಟಾಗ ಅವ್ರು ಯಾವತ್ತು ಬರ್ತಾರೆ ಅಂತ ಹೇಳಿ ಯಾರಿಗೂ ಕೂಡ ಗೊತ್ತಾಗಲ್ಲ. ಶ್ರೀಧರ್ ಯಾರಿಗೂ ಇಲ್ವಾ? ಹಾಗೆ ಎಷ್ಟೊಂದು ಫೈಲ್ಗಳು, ಅದು ಸಾಲದು ಅಂತ ಹೇಳಿ ನೀವು ನಮ್ಮ AC ಅವರಿಗೆ ತಗೊಂಡೋಗಿ ಭಟ್ಕಳಕ್ಕೆ ಹಾಕಿದ್ದೀರಿ. 3 ದಿವಸ ಅಲ್ಲಿ ಇರ್ತಾರೆ, 3 ದಿವಸ ಇಲ್ಲಿ ಇರ್ತಾರೆ. ಮಧ್ಯ ಮಧ್ಯದಲ್ಲಿ ಮೀಟಿಂಗ್ ಕರಿತೀರಿ ಕಾರವಾರಕ್ಕೆ. ಇವತ್ತು ಕಾರವಾರಕ್ಕೆ ಹೋಗಿದ್ದಾರಂತೆ ಅವರು. ಅವ್ರಿಗೆ 10 ಕೈ ಇದೆಯಾ? ನೀವು ಅವ್ರಿಗೆ ಹೆಲಿಕಾಪ್ಟರ್ ಮಾಡಿಸ್ಕೊಡ್ತೀರಾ? ಯಾಕೆ ಈ ರೀತಿ ಮಾಡ್ತೀರಾ? ಸರ್ಕಾರ ನಡೆಸೋರು ಒಂದು ಅಧಿಕೃತ ಒಂದು ಆಫೀಸರ್ ಒಂದೇ ಕಡೆ ಇಡುವಂತ ಯೋಗ್ಯತೆ ಇದೆಯಾ ಇಲ್ವಾ? ನಿಮ್ಮ ಹತ್ರ ನಾನು ಸರ್ಕಾರ ಕೇಳಿಕ್ ಬಯಸ್ತೇನೆ, ನಿಮ್ಮ ಹತ್ರ ಈ ಒಂದು ಸಿರ್ಸಿ ತಾಲೂಕಿಗೆ ಒಂದು ಇಲಾಖೆಗೆ ಒಂದು ತಹಸೀಲ್ದಾರನ್ನ, ಒಂದು ACಯನ್ನ, ಒಂದು ಪೌರಾಯುಕ್ತರನ್ನ ಈ ರೀತಿ ನೀವು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಂದ್ರೆ ನೀವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಈ ಒಂದು ಸಂದರ್ಭದಲ್ಲಿ ಜನ ಬಹಳ ಕಷ್ಟ ಪಡ್ತಾ ಇದ್ದಾರೆ. ತಹಸೀಲ್ದಾರ್ ಅವರ ನೇಮಕ ಮೊದಲಾಗಬೇಕು.
ಅದು ಈಗ ಬರ್ತಾ ಇರುವಂತದ್ದು ಇದರಲ್ಲಿದೆ. ನಾನೇ ಹಲವಾರು ರೀತಿ ಧ್ವನಿ ಎತ್ತಿದ್ದೇನೆ. ನಾನು ಶಿರಸಿಯ ಶಾಸಕರ ಸನ್ಮಾನ್ಯ ಭೀಮಣ್ಣ ನಾಯಕರಿಗೆ ಪ್ರಶ್ನೆ ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ. ನಮಗೆ ನಿಮ್ಮ ಮೇಲೆ ಯಾವುದೇ ರೀತಿಯ ವೈಯಕ್ತಿಕ ದ್ವೇಷ ಇಲ್ಲ. ನೀವು ಕೂಡ ನಮಗೂ ಕೂಡ ಪದೇ ಪದೇ ಬೇಜಾರಾಗತ್ತೆ ತಮ್ಮ ವಿಷಯ ಮಾತನಾಡಲಿಕ್ಕೆ. ಆದ್ರೂ ಕೂಡ ಶಾಸಕರಲ್ಲಿ ಅವರ ಅಭಿಮಾನಿಗಳಿಗೆ ಕ್ಷಮೆ ಕೇಳ್ತಾ ಮಾತನಾಡಲೇಬೇಕಾಗಿದೆ. ನೀವೇ ನಮ್ಮ ದಾಯವಾದಿಗಳಲ್ಲ, ನಾವೇ ನಿಮ್ಮ ಶತ್ರುಗಳಲ್ಲ, ನಾವು ಕೂಡ ನಿಮ್ಮ ಅಭಿಮಾನಿಗಳೇ. ಏನ್ ಮಾಡ್ತೀರಾ? ನಾವು ಮಾತಾಡಲೇಬೇಕಾಗಿದೆ. ಈ ಪರಿಸ್ಥಿತಿ ನೋಡಿದಾಗ ಸುಮ್ಮನೆ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ, ಮಾತನಾಡಲೇಬೇಕಾಗಿದೆ. ಕೆಡಿಪಿ ಸಭೆ ಬರ್ತೀರಿ, ಕೆಡಿಪಿ ಜನ ಅಧಿಕಾರಿಗಳು ಬಂದ್ರು ಕೂಡ 5 ನಿಮಿಷ ಲೇಟ್ ಆಯ್ತು ಅಂತ ಓಡೋಗ್ತೀರಿ. ಅವತ್ತಿನ ನೀವು ಕೆಡಿಪಿ ಸಭೆಯಲ್ಲಿ ತಿಂದು ಚರ್ಚೆ ಮಾಡಬಹುದಾಗಿತ್ತಲ್ಲ. ಹಲವಾರು ಇಲಾಖೆಯ ಸಮಸ್ಯೆಗಳಿದೆ, ಇನ್ಕ್ಲೂಡಿಂಗ್ ತಹಸೀಲ್ದಾರ್ ಅವರ ಸಮಸ್ಯೆಯೂ ಕೂಡ ಇದೆ. ಚರ್ಚೆ ಮಾಡಿ ಏನ್ ಮಾಡಬೇಕು ಅಂತ ನೋಡ್ಬೋದಾಗಿತ್ತು. ಬರುವಂತದ್ದು ಮಳೆಗಾಲ, ಎಷ್ಟೊಂದು ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕು, ಎಷ್ಟು ಊರುಗಳು ಎಷ್ಟು ಮನೆಗಳು ಬೀಳುವಂತಲಿದೆ, ಬಿದ್ದರೆ ಯಾರು ಜವಾಬ್ದಾರ ಅವ್ರ ಜೀವಕ್ಕೆ?